ಆ ವಿಷಯವನ್ನ ನಾನು ಕೊಡ್ತೀನಿ ತನಿಖೆ ಮಾಡಿ ಧೈರ್ಯ ಇದೆಯಾ ಅವರಿಗೆ ಆಕ್ಷನ್ ತಗೊಳ್ಲಿಕ್ಕೆ ಇಲ್ಲ ಅದನ್ನು ಬೇಕಾದ್ರೆ ಮ್ಯಾರಿ ಅಂತ ಹೇಳ್ತೀರಾ ಕೊಡ್ತೀನಿ ನಾನು ಏಕೆಂದ್ರೆ ನಿಮ್ ಕೈಲಾ ಶಕ್ತಿ ಇಲ್ಲ ಆಕ್ಷನ್ ತಗೊಳ್ತಕ್ಕಂಥ ಶಕ್ತಿ ಇಲ್ಲ ಆ ಅಧಿಕಾರಿಗಳು ಆ ವರ್ಗಾವಣೆಗೆ ಯಾವ ರೀತಿನಲ್ಲಿ ಹಣ ಹೊಂದಿಸಬೇಕಾದ್ರೆ ಅವ್ರ ಪರಿಸ್ಥಿತಿಗಳು ಏನಿದೆ ಅಂತಕ್ಕಂಥ ಏನೇ ಚರ್ಚೆ ಮಾಡ್ಕೊಂಡಿದ್ದಾರೆ ಯಾರ ಹಣಕ್ಕೆ ಒತ್ತಾಯ ಹಾಕಿರೋದು ಎಲ್ಲಾ ವಿಷಯವನ್ನ ಕೊಡ್ಲಿಕ್ಕೆ ತಯಾರಾಗಿದ್ದೀನಿ ನಿಮ್ಗೆ ಆ ಶಕ್ತಿ ಇದೆಯಾ ಸಿದ್ದರಾಮಯ್ಯ ಅವರಿಗೆ ನೋಡಿ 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 ಬರಲ್ಲ ಎಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡಿದೆ ನನ್ನ ಅಂತ ಹೇಳ್ತೀರಿ ತಾರ್ಕಿಕ ಅಂತಿ ಕುಮಾರಸ್ವಾಮಿ ತಗೊಂಡೋಗಲ್ಲ ಅಂತ ಹೇಳಿ ದಾಖಲೆಗಳಿಗೆ ಇವತ್ತು ಶಕ್ತಿ ಇಲ್ಲದೆ ಇರ್ತಕ್ಕಂತ ವಾತಾವರಣ ಯಾರಿಂದ ಆಗ್ತಿದೆ ಯಾರು ಮಾಡ್ತಾ ಇದ್ದಾರೆ ಅದನ್ನ ಏನು ಹೋರಾಟ ಮಾಡೋದು ಇಲ್ಲಿ ನನ್ನಿಂದಾರ ತಪ್ಪಲ್ಲ ಈ ಸಮಾಜದಲ್ಲಿರ್ತಕ್ಕಂಥ ಅವ್ಯವಸ್ಥೆ ಅವ್ಯವಸ್ಥೆ ಏನಿದೆ ಆ ಅವ್ಯವಸ್ಥೆಯನ್ನ ಸರ್ಪಡಿಸ